ಬಸ್ಸು ಎಲ್ರಿಗೂ ನಮಸ್ಕಾರಗಳು. Welcome back to my YouTube channel ಅಂತ ಹೇಳ್ತಾ ಫಸ್ಟ್ ಆಫ್ ಆಲ್ ಎಲ್ರಿಗೂ ಶುಭೋದಯಗಳು. ಎಸ್, ಇವತ್ತಿನ ಮ್ಯಾಚ್ PKLನಲ್ಲಿ ಇವತ್ತಿನ ಮ್ಯಾಚ್ ಆಗ್ತಾ ಇರೋದು. ಎಸ್, ಮೊದಲ ಮ್ಯಾಚ್ ಆಗ್ತಾ ಇದೆ you Mumba versus Tamil Thalaivas. ಅದೇ ರೀತಿ ಸೆಕೆಂಡ್ ಮ್ಯಾಚ್ ಆಗ್ತಾಯಿದೆ ಹರಿಯಾಣ ಸ್ಟೀಲರ್ಸ್ ವರ್ಸಸ್ ಬೆಂಗಾಲ್ ವಾರಿಯರ್ಸ್ನ ಮ್ಯಾಚ್ ಡೇ ಪ್ರಿವ್ಯೂಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, ಎಸ್, ತಮಿಳ್ ತಲೈವಾಸ್ ಅದೇ ರೀತಿ you Mumba first match ಕಡೆ ಬರೋದಾದರೆ ಎರಡು ಟೀಮ್ ಕೂಡ ಮೊದಲ ಮ್ಯಾಚ್ನ ವಿನ್ ಆಗಿರೋದ್ರಿಂದಾಗಿ you Mumba ಅಂತೂ ಕೊನೆಯ ಮೂಮೆಂಟಲ್ಲಿ ನಿನ್ನೆ ಗುಜರಾತ್ ಜೈಂಟ್ಸ್ ಜೊತೆ, ಅದು ಕೂಡ ಶಾದ್ಲೋ ಅವರ ಓವರ್ ಕಾನ್ಫಿಡೆನ್ಸಿಂದ, ಅದೇ ರೀತಿಯಾಗಿ ಸುನಿಲ್ ಕುಮಾರ್ ಅವರ ಬೆಸ್ಟ್ ಟ್ಯಾಕಲಿಂದ ಕೊನೆಯಲ್ಲಿ ಅದು ಕೂಡ ಟೈ ಬ್ರೇಕರ್ಗೆ ಹೋಗಿತ್ತು ಅಂತಲೇ ಹೇಳ್ಬೋದಾಗಿದೆ. ಆ ರೀತಿ ಕೊನೆ ಮೂಮೆಂಟಲ್ಲಿ you Mumba win ಆಗಿರೋದು. ಆದರೂ ಕೂಡ ನಿನ್ನೆ ಮ್ಯಾಚ್ನ ಈಸಿಯಾಗಂತೂ ಬಿಟ್ಟು ಕೊಟ್ಟಿಲ್ಲ ಅಂತಲೇ ಹೇಳ್ಬೋದಾಗಿದೆ. ನನ್ನ ಪ್ರಕಾರ ಗುಜರಾತ್ ಜೈಂಟ್ಸ್ ಕೂಡ ಸ್ವಲ್ಪ ಓವರ್ ಕಾನ್ಫಿಡೆನ್ಸ್ ಅದರಲ್ಲೂ ಶಾದ್ಲೋ ಅವ್ರದ್ದು ಆಯಿತು ಅಂತಲೇ ಹೇಳ್ಬೋದಾಗಿದೆ. ನಿನ್ನೆ ಸುನಿಲ್ ಕುಮಾರ್ ಅವ್ರನ್ನೊಂದು ಔಟ್ ಮಾಡ್ಕೊಂಡು ಹೋಗೋದಾದರೆ ಅವರು ಯು ಮುಂಬಾದವ್ರು ನನ್ನ ಪ್ರಕಾರ ಪಾಯಿಂಟ್ ತಗೊಂಡೇ ಹೋಗಬೇಕಾಗಿತ್ತು. ಅಲ್ಲಿ ಹಿಡ್ದದ್ದಾದರೆ ಏನಾದರೂ ಅಪರ್ಚುನಿಟಿಗಳು ಕ್ರಿಯೇಟ್ ಆಗ್ತಿತ್ತು ಅಂತಲೇ ಹೇಳ್ಬೋದಾಗಿದೆ. ನನ್ನ ಪ್ರಕಾರ ಅನ್ನಿಸ್ತಾ ಇರೋ ಮಟ್ಟಿಗೆ ಶಾದ್ಲೋ ಅವರು ಓವರ್ ಕಾನ್ಫಿಡೆನ್ಸ್ ಹೆಚ್ಚಾಯಿತು ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇರೋದು. ಅದೆಲ್ಲ ಬಿಟ್ಟಾಕಿ ನಿನ್ನೆ ಅಂತೂ ಮ್ಯಾಚ್ ಅಂತೂ ಆಯಿತು. ಅದೇ ರೀತಿಯಾಗಿ you Mumba win ಆಯಿತು. ಸುನಿಲ್ ಕುಮಾರ್ ಅವರು ಬೆಸ್ಟ್ ಟ್ಯಾಕಲ್ನ ಶಾದ್ಲೋ ಅವ್ರದ್ದು ಮಾಡಿರೋದಂತಲೇ ಹೇಳ್ಬೋದಾಗಿದೆ. One of the best tackle ಹಿಸ್ಟ್ರಿಲಿ ಅಂತಲೇ ಹೇಳ್ಬೋದು ಆ ರೀತಿ ಟೈ ಬ್ರೇಕರಲ್ಲಿ. ಅದೇ ರೀತಿಯಾಗಿ ಇವತ್ತಿನ ಮ್ಯಾಚ್ ಕಡೆ ಬರೋದಾದರೆ ತಮಿಳ್ ತಲೈವಾಸ್ ಅದೇ ರೀತಿಯಾಗಿ you ಮುಂಬಾದ ಕನ್ಸಿಸ್ಟೆನ್ಸಿ ಯಾವ ರೀತಿ ಇದೆ, ಮ್ಯಾಚ್ ವಿನ್ನಿಂಗ್ ಸ್ಟ್ರೀಕ್ ಯಾವ ರೀತಿ ಇದೆ ಅಂತ ನೋಡೋದಾದರೆ you Mumba ಅದೇ ರೀತಿಯಾಗಿ ತಮಿಳ್ ತಲೈವಾಸಲ್ಲಿ ತಮಿಳ್ ತಲೈವಾಸ್ you Mumba ಜೊತೆ 3 ಬಾರಿ ವಿನ್ ಆಗಿರೋದು. ಅದೇ ರೀತಿಯಾಗಿ you Mumba Tamil Thalaivas ವಿರುದ್ಧ 9 ಬಾರಿ ವಿನ್ ಆಗಿರೋದು ಅಂತಲೇ ಹೇಳ್ಬೋದು. 7:30ಕ್ಕೆ ನನ್ನ ಪ್ರಕಾರ ಜಿಯೋ ಹಾಟ್ಸ್ಟಾರಲ್ಲಿ ಪ್ರಸಾರವಾಗ್ತಿರೋದು. ಅದೇ ರೀತಿಯಾಗಿ you Mumba Tamil Thalaivas ಮೇಲೆ 455 ಟೋಟಲ್ ಪಾಯಿಂಟ್ಸ್ಗಳನ್ನು ತೆಗೆದಿರೋದು. ಅದೇ ರೀತಿಯಾಗಿ ಒಂದು ಟೈ ಆಗಿದೆ. 421 ಪಾಯಿಂಟ್ಸ್ಗಳನ್ನು you Mumba ಮೇಲೆ ತಮಿಳ್ ತಲೈವಾಸ್ ತೆಗೆದಿರೋದು ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ಇಲ್ಲಿ ಸ್ಟಾರ್ಟಿಂಗ್ 7 ಕಡೆ ಬರೋದಾದರೆ ಮೇನ್ ಹಾಕೊಂಡು ಸ್ಟಾರ್ಟಿಂಗ್ 7 ನನ್ನ ಪ್ರಕಾರ ಸೇಮ್ ಸಿಮಿಲರ್ ಹಾಕೊಂಡೇ ಬರುವಂಥ ಸಾಧ್ಯತೆ ಇದೆ. ಯಾಕಪ್ಪ ಅಂತ ಹೇಳಿದ್ರೆ ತಮಿಳ್ ತಲೈವಾಸು ಕೂಡ ವಿನ್ ಹಾಕೊಂಡು ಬಂದಿರುತ್ತೆ. ಅದೇ ರೀತಿಯಾಗಿ you Mumba ಕೂಡ ವಿನ್ ಹಾಕೊಂಡು ಬಂದಿರೋದ್ರಿಂದ ಮೇನ್ ಹಾಕೊಂಡು ಯಾವ ರೀತಿ ಸ್ಟಾರ್ಟಿಂಗ್ 7 ಬರ್ಬೋದು ಯು ಮುಂಬಾದು ಅಂತ ಮೊದಲೇದಾಗಿ ನೋಡೋದಾದರೆ, ಎಸ್, ಅಜಿತ್ ಚೌಹಾನ್ ಅವರು ಮೇನ್ ರೈಡರ್ ಹಾಕೊಂಡಿರ್ತಾರೆ. ಅದೇ ರೀತಿಯಾಗಿ ಇವರು ಸಪೋರ್ಟ್ ರೈಡರ್ ಹಾಕೊಂಡು ಜಫರ್ ದನೀಸ್ ಅವರು ಇರ್ತಾರೆ. ಅದೇ ರೀತಿ ಅನಿಲ್ ಜಸ್ತಾ ಅವರು ಇರ್ತಾರೆ ಅಂತಲೇ ಹೇಳ್ಬೋದಾಗಿದೆ. ನೆಕ್ಸ್ಟಲ್ಲಿ ಕವರ್ ಕಡೆ ಹೋಗೋದಾದರೆ ಕವರ್ ಕಡೆ ಒಂದು ಕಡೆ ಸುನಿಲ್ ಕುಮಾರ್ ಅವರು ಇರ್ತಾರೆ. ಅದೇ ರೀತಿಯಾಗಿ ಲೆಫ್ಟ್ ಕವರಲ್ಲಿ ಪರ್ವೇಶ್ ಅವರು ಇರ್ತಾರೆ, ರೈಟಲ್ಲಿ ಸುನಿಲ್ ಕುಮಾರ್ ಅವರು ಇರ್ತಾರೆ ಅಂತಲೇ ಹೇಳ್ಬೋದಾಗಿದೆ. ಕವರ್ ಕಡೆ ಆಯಿತು. ಅದೇ ರೀತಿ ಕಾರ್ನರ್ ಕಡೆ ನೋಡ್ತಾ ಇರೋ ಮಟ್ಟಿಗೆ ರಿಂಕು ಶರ್ಮಾ, ಅದೇ ರೀತಿಯಾಗಿ ಲೋಕೇಶ್ ಅವರು ಇರ್ತಾರೆ ಇಲ್ಲಿ you Mumba ಕಡೆ ಅಂತಲೇ ಹೇಳ್ಬೋದಾಗಿದೆ ಕಾರ್ನರ್ಸ್ ಕಡೆಗೆ. ಇದೇ ರೀತಿಯಾಗಿ ಸ್ಟಾರ್ಟಿಂಗ್ 7 ನನ್ನ ಪ್ರಕಾರ ಇದೆ ಪಕ್ಕ ಬರುವಂಥ ಸಾಧ್ಯತೆ ಹೆಚ್ಚಿನದಾಗಿ ಇದೆ ಯು ಮುಂಬಾದು. ಯಾಕಪ್ಪ ಅಂತ ಹೇಳಿದ್ರೆ ವಿನ್ನಿಂಗ್ ಸ್ಟ್ರೀಕಲ್ಲಿ ಹೋಗ್ತಿರೋದ್ರಿಂದ. ಅದೇ ರೀತಿಯಾಗಿ ತಮಿಳ್ ತಲೈವಾಸ್ತು ಯಾವ ರೀತಿ ಬರ್ಬೋದು ಅಂತ ನೋಡೋದಾದರೆ, ಎಸ್, ಮೇನ್ ರೈಡರ್ ಹಾಕೊಂಡು ಇವತ್ತು ಹೋದ ಮ್ಯಾಚಲ್ಲಿ ನನ್ನ ಪ್ರಕಾರ ಸಾಗರ್ ಅದೇ ರೀತಿಯಾಗಿ ನರೇಂದರ್ ಕಂಡೋಲ್ ಅವರು ಇರಲಿಲ್ಲ, ಅವರು ಪರ್ಸ್ನಲ್ ರೀಸನ್ಸಿಂದ ಬರಲಿಲ್ಲ ಆಗಿದ್ದರು, ಮ್ಯಾಚಲ್ಲಿ ಇರಲಿಲ್ಲ ಆಗಿದ್ದರು.
ಅದನ್ನು ನನ್ನ ಪ್ರಕಾರ ಕೊನೆ ಮೂಮೆಂಟಲ್ಲಿ ಹೇಳ್ತು. ಅದೇ ರೀತಿಯಾಗಿ ತಮಿಳ್ ತಲೈವಾಸ್ ಇವತ್ತಂತೂ ಸಾಲಿಡ್ ಹಾಕೊಂಡು ಸ್ಟಾರ್ಟಿಂಗ್ 7 ಬರುವಂಥ ಸಾಧ್ಯತೆ ಇದೆ. ಇವತ್ತಂತೂ ಸ್ಟ್ರಾಂಗ್ ಹಾಕೊಂಡು ಬರುತ್ತೆ. ಯಾಕಪ್ಪ ಅಂತ ಹೇಳಿದ್ರೆ ಮೇನ್ ರೈಡರ್ ಹಾಕೊಂಡು ಅರ್ಜುನ್ ದೇಶ್ವಾಲ್ ಅವರು, ಅವ್ರಿಗೆ ಸಪೋರ್ಟ್ ರೈಡರ್ ಹಾಕೊಂಡು ಇಲ್ಲಿ ನರೇಂದರ್ ಕಂಡೋಲ್ ಅವರು ಇರ್ತಾರೆ. ಅವ್ರಿಗೆ ಮತ್ತೆ ಸಪೋರ್ಟ್ ರೈಡರ್ ಹಾಕೊಂಡು ಆಲ್ರೌಂಡರ್ ಆಗಿರುವಂಥ ಕ್ಯಾಪ್ಟನ್ ಪವನ್ ಶೆರಾವತ್ ಅವರು ಇರ್ತಾರೆ. ನೆಕ್ಸ್ಟ್ ಕವರ್ ಕಡೆ ಹೋಗೋದಾದರೆ ರೋನಕ್ ಅವರು, ಅದೇ ರೀತಿಯಾಗಿ ಆಶೀಶ್ ಮಲ್ಲಿಕ್ ಅವರು ಇರ್ತಾರೆ ಅಂತಲೇ ಹೇಳ್ಬೋದಾಗಿದೆ. ಕವರ್ ಕಡೆ ನೋಡ್ತಾರೆ ಮಟ್ಟಿಗೆ ಕವರ್ ಕಡೆನೂ ಕೂಡ ಸಾಲಿಡ್ ಹಾಕೊಂಡು ಕಾಣಿಸ್ಕೊಳ್ತಿದೆ. ನೆಕ್ಸ್ಟ್ ಅಲ್ಲಿ ಕಾರ್ನರ್ಸ್ ಕಡೆ ಹೋಗೋದಾದರೆ ಸಾಗರ್ ರಾತೆ, ಅದೇ ರೀತಿ ನಿತೀಶ್ ಕುಮಾರ್ ಅವರು. ಹೋದ ಬಾರಿ ಕೂಡ ಸಾಗರ್ ಅವರು ರಿಲೀಸ್ ಆಗಿದ್ರು, ಹೋದ ಸೀಸನ್ನು ಅದೇ ರೀತಿ ಫಸ್ಟ್ ಮ್ಯಾಚಲ್ಲೂ ಕೂಡ ಅನ್ಅವೈಲೇಬಲ್ ಆಗಿದ್ದರು. ಇವಾಗ ಸಾಗರ್ ರಾತೆ ಅದೇ ರೀತಿ ನಿತೀಶ್ ಕುಮಾರ್ ಅವರು ಕೂಡ ಸ್ಟಾರ್ಟಿಂಗ್ 7ನಲ್ಲಿ ಇರ್ತಾರೆ ಅಂತಲೇ ಹೇಳ್ಬೋದಾಗಿದೆ. You Mumba ಅದೇ ರೀತಿ ತಮಿಳ್ ತಲವಾಸ್ನ ಫಸ್ಟ್ ಮ್ಯಾಚ್ನ ಪ್ರಿಡಿಕ್ಷನ್ ಕಡೆ ಬರೋದಾದ್ರೆ ನನ್ನ ಪ್ರಕಾರ ತಮಿಳ್ ತಲೈವಾಸ್ ಇವತ್ತಿನ ಮ್ಯಾಚ್ನ ವಿನ್ ಆಗುತ್ತೆ ಅಂತಲೇ ಹೇಳ್ಬೋದಾಗಿದೆ. ನಿನ್ನೆ ಕೂಡ ನಾ ಹೇಳಿರೋ ಹಾಗೆ ನನ್ನ ಪ್ರಕಾರ ಗುಜರಾತ್ ಜೈಂಟ್ಸ್ ವಿನ್ ಆಗುತ್ತೆ ಅಂತ ಹೇಳಿದೆ, ಅದೊಂದು ಉಲ್ಟಾಗಿರೋದು, ಅದು ಕೂಡ ಕೊನೆಯಲ್ಲಿ ಶಾದ್ಲ ಅವರು ಓವರ್ ಕಾನ್ಫಿಡೆನ್ಸಿಂದ ಅಷ್ಟೇ ಬಿಟ್ಟರೆ ಮೊದಲೇ ಮ್ಯಾಚ್ ಅಂತೂ ಈಸಿಯಾಗಿ ವಿನ್ ಆಗಿರೋದು ಇಲ್ಲಿ UP Yoddhas ಅಂತಲೇ ಹೇಳ್ಬೋದಾಗಿದೆ ತೆಲುಗು ಟೈಟನ್ಸ್ ಮೇಲೆ. ಅದೇ ರೀತಿ ಸೆಕೆಂಡ್ ಮ್ಯಾಚ್ ಆಗ್ತಿರೋದ್ರ ಬಗ್ಗೆ ಬರೋದಾದ್ರೆ ಎಸ್ ಹರಿಯಾಣ, ಹೋದ ಬಾರಿ ಡಿಫೆಂಡ್ ಚಾಂಪಿಯನ್ ಆಗಿರುವಂಥ ಹರಿಯಾಣ ಸ್ಟೀಲರ್ಸ್ ಅದೇ ರೀತಿಯಾಗಿ ಬೆಂಗಾಲ್ ವಾರಿಯರ್ಸ್ ಆಗ್ತಿರೋದು ಅಂತಲೇ ಹೇಳ್ಬೋದಾಗಿದೆ. ಒನ್ ಆಫ್ the top ಟೀಮ್ಸ್ಗಳು, ಅದರಲ್ಲಂತೂ ಹರಿಯಾಣ ಸ್ಟೀಲರ್ಸ್ ಬಗ್ಗೆ ಮತ್ತೆ ಹೇಳುವ ಹಾಗೆ ಇಲ್ಲ, ಆ ರೀತಿ ಹರಿಯಾಣ ಸ್ಟೀಲರ್ಸ್ ಬಿಲ್ಡ್ ಆಗಿರೋದಂತಲೇ ಹೇಳ್ಬೋದಾಗಿದೆ. ಯಾವ ರೀತಿ ಆಡಿರೋದು ಇಲ್ಲಿ ನೋಡೋದಾದರೆ ಮೇನ್ ಹಾಕೊಂಡು ಮೊದಲದಾಗಿ ಸ್ಟಾರ್ಟಿಂಗ್ 7 ಹೇಳ್ತಾನೆ. ಸ್ಟಾರ್ಟಿಂಗ್ 7 ಕಡೆ ಬರೋದಾದರೆ ಹರಿಯಾಣ ಸ್ಟೀಲರ್ಸ್ದು ಯಾವ ರೀತಿ ಬರ್ಬೋದು ಅಂತ ಹೇಳಿದ್ರೆ ಪ್ರಾಬಬಲ್ ಹಾಕ್ಕೊಂಡು ಇಲ್ಲಿ ಮೇನ್ ಹಾಕೊಂಡು ನವೀನ್ ಕುಮಾರ್ ಅವರು ಇಲ್ಲಿ ಮೇನ್ ರೈಡರ್ ಹಾಕೊಂಡಿರ್ತಾರೆ. ಯಾಕಪ್ಪ ಅಂತ ಹೋದ ಬಾರಿ ಇವ್ರದ್ದು ರೈಡಿಂಗ್ ಡಿಪಾರ್ಟ್ಮೆಂಟ್ ಸ್ವಲ್ಪ ವೀಕ್ ಆಗಿತ್ತು. ವಿನಯ್ ಅವ್ರಿಗೆ ಶಿವಂ ಪಟಾರೆ ಅವರು ಒಬ್ಬರೇ ಬಿಟ್ಟರೆ ಮತ್ತೆ ಯಾರೂ ಸಾಥನ ಕೊಡ್ತಿರ್ಲಿಲ್ಲ ಆಗಿದ್ದರು. ಅದೇ ರೀತಿ ಲೆಫ್ಟ್ ರೈಡರ್ ಹಾಕೊಂಡು ವಿನಯ್ ಅವರು ಇರ್ತಾರೆ. ಅದೇ ರೀತಿಯಾಗಿ ಮತ್ತೊಬ್ಬ ರೈಟ್ ರೈಡರ್ ಹಾಕೊಂಡು ಇಲ್ಲಿ ಶಿವಂ ಪಟಾರೆ ಅವರು ಇರ್ತಾರೆ ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿ ಕಾರ್ನರ್ಸ್ ಕಡೆ ಬರೋದಾದ್ರೆ ರಾಹುಲ್ ಸೇತ್ಪಾಲ್, ಅದೇ ರೀತಿ ಪೌಲ್ ಅವರು ಇರ್ತಾರೆ ಅಂತಲೇ ಹೇಳ್ಬೋದಾಗಿದೆ. ನೆಕ್ಸ್ಟಲ್ಲಿ ಕವರ್ ಕಡೆ ಬರೋದಾದರೆ ಜೈದೀಪ್ ದಹಿ ಅವರು ಇರ್ತಾರೆ. ಅದೇ ರೀತಿಯಾಗಿ ಮಣಿಕಂಡಮ್ ಇವ್ರು ಇರ್ತಾರೆ ಅಂತಲೇ ಹೇಳ್ಬೋದಾಗಿದೆ. ಇದೊಂಥರ ಬೆಸ್ಟ್ ಇದೆ ಒಂದು ಕಡೆ ಡಿಫೆನ್ಸ್, ಅದೇ ರೀತಿ ರೈಡಿಂಗ್ ಡಿಪಾರ್ಟ್ಮೆಂಟು ಟಾಪ್ ಇರೋದಂತಲೇ ಹೇಳ್ಬೋದು. ಯಾಕಪ್ಪ ಅಂತ ನವೀನು, ಶಿವಂ ಪಟಾರೆ, ಅದೇ ರೀತಿ ವಿನಯ್ ಅವರು ಎಲ್ಲ ಕೂಡ ಇರೋದ್ರಿಂದ ಅದು ಕೂಡ ಯಾರು ಕೋಚಿಂಗಲ್ಲಿ ಹೋಗ್ತಾ ಇರುತ್ತೆ, ಲಿಟ್ರಲಿ ಮನ್ಪ್ರೀತ್ ಸಿಂಗ್ ಅವರು ಕೋಚಿಂಗಲ್ಲಿ ಹೋಗ್ತಿರುವಂಥ ಟೀಮ್ ಅಗ್ರೆಷನ್ಗೆ ನಂಬರ್ 1 ಟೀಮ್ ಅಂತಲೇ ಹೇಳ್ಬೋದಾಗಿದೆ. ಹೋದ ಬಾರಿ ನನ್ನ ಪ್ರಕಾರ ಜೈದೀಪ್, ಅದೇ ರೀತಿಯಾಗಿ ಶಿವಂ, ಅದೇ ರೀತಿಯಾಗಿ ಸಾಹುಲ್ ಸೇತ್ಪಲ್, ಅದೇ ರೀತಿಯಾಗಿ ರಾಹುಲ್ ಸೇತ್ಪಲ್, ಅದೇ ರೀತಿಯಾಗಿ ಮೇನ್ ಹಾಕ್ಕೊಂಡು ಇಲ್ಲಿ ಶಾದ್ಲವ್ರು ಇದ್ದರು. ಮೇನ್ ಹಾಕೊಂಡು ಡಿಫೆನ್ಸಲ್ಲಿ ಹೀಲ್ ಮಾಡಿಸಿರುವಂಥ ಹರಿಯಾಣ ಸ್ಟೀಲರ್ಸ್ ಆಗಿತ್ತು. ಅದೇ ರೀತಿಯಾಗಿ ಇವ್ರ ಜೊತೆ ಆಟ ಆಡ್ತಿರೋದು ಇಲ್ಲಿ ಬೆಂಗಾಲ್ ವಾರಿಯರ್ಸ್. ಬೆಂಗಾಲ್ ವಾರಿಯರ್ಸ್ನ ಸ್ಟಾರ್ಟಿಂಗ್ 7 ಯಾವ ರೀತಿ ಬರ್ಬೋದು ಅಂತ ನೋಡೋದಾದರೆ ಎಸ್ ಮೊದಲದಾಗಿ ಮೇನ್ ರೈಡರ್ ಹಾಕೊಂಡಿರ್ತಾರೆ ಕ್ಯಾಪ್ಟನ್ ಆಗಿರುವಂಥ ದೇವಾಂಕ್ ಅವರು. ಅದೇ ರೀತಿಯಾಗಿ ಇವ್ರಿಗೆ ಸಪೋರ್ಟ್ ರೈಡರ್ ಹಾಕೊಂಡಿರ್ತಾರೆ ವಿಶ್ವಾಸ್ ಗೌಡ, ಅದೇ ರೀತಿಯಾಗಿ ಹಿಮಾಂಶು ನರ್ವಾಲ್ ಅವರು ಅಂತಲೇ ಹೇಳ್ಬೋದಾಗಿದೆ. ನೆಕ್ಸ್ಟಲ್ಲಿ ಕವರ್ ಕಡೆ ಹೋಗೋದಾದರೆ ಮಯೂರ್ ಕದಮ್ ಅವರು ಇರ್ತಾರೆ, ಅದೇ ರೀತಿಯಾಗಿ ಪ್ರತೀಕ್ ಅವರು ಇರ್ತಾರೆ ಅಂತಲೇ ಹೇಳ್ಬೋದಾಗಿದೆ. ನೆಕ್ಸ್ಟಲ್ಲಿ ಕಾರ್ನರ್ಸ್ ಕಡೆ ಬರೋದಾದರೆ ಎಸ್ ನಿತೇಶ್ ಕುಮಾರ್ ಅವರು ಇರ್ತಾರೆ, ಆಶೀಶ್ ಮಲ್ಲಿಕ್ ಅವರು ಇರ್ತಾರೆ ಅಂತಲೇ ಹೇಳ್ಬೋದಾಗಿದೆ. ಟಾಪ್ ಡಿಫೆಂಡರಲ್ಲೂ ಕೂಡ ನಿತೇಶ್ ಕುಮಾರ್ ಅವರು ಕೂಡ ಒಬ್ಬರು ಒನ್ ಆಫ್ the top ಇರುವಂಥ ಟೀಮ್ಸ್ಗಳು ಅಂತಲೇ ಹೇಳ್ಬೋದು ಇಲ್ಲಿ ಆಟ ಆಡ್ತಿರೋ ಮಟ್ಟಿಗೆ. ಇವ್ರ ಕಡೆ ದೇವಾಂಕ್ ಅವರಂತೂ ಸಾಲಿಡಾಗಿ ಕಾಣಿಸ್ಕೊಳ್ತಿದ್ರು ರೈಡಿಂಗ್ ಡಿಪಾರ್ಟ್ಮೆಂಟಲ್ಲಿ ನೋಡ್ತಾ ಇರೋ ಮಟ್ಟಿಗೆ. ಅದೇ ರೀತಿ ಇವರ ಸ್ಟ್ಯಾಟ್ ಯಾವ ರೀತಿ ಇದೆ ಅಂತ ಹೇಳಿದ್ರೆ ಹರಿಯಾಣ ಸ್ಟೀಲರ್ಸ್ 9 ಬಾರಿ ಬೆಂಗಾಲ್ ವಾರಿಯರ್ಸ್ ಮೇಲೆ ವಿನ್ ಆಗಿರೋದು, ಬೆಂಗಾಲ್ ವಾರಿಯರ್ಸ್ ಹರಿಯಾಣ ಮೇಲೆ 3 ಬಾರಿ ವಿನ್ ಆಗಿರೋದು ಅಂತಲೇ ಹೇಳ್ಬೋದಾಗಿದೆ. 418 ಪಾಯಿಂಟ್ಸ್ ಹರಿಯಾಣ ಸ್ಟೀಲರ್ಸ್ ಮೇಲೆ ಇಲ್ಲಿ ಬೆಂಗಾಲ್ ವಾರಿಯರ್ಸ್ ಪಡ್ಕೊಂಡ್ರೆ 455 ಪಾಯಿಂಟ್ಸ್ಗಳನ್ನು ಹರಿಯಾಣ ಸ್ಟೀಲರ್ಸ್ ಪಡ್ಕೊಂಡಿದೆ ಬೆಂಗಾಲ್ ವಾರಿಯರ್ಸ್ ಮೇಲೆ. ಇದೊಂಥರ ಸೇಮ್ ನನ್ನ ಪ್ರಕಾರ ಎಲ್ಲ ಕ್ಲೋಸ್ ಗೇಮ್ಸ್ಗಳು ಹೋಗಿರೋದು ಹೆಚ್ಚು ಬೆಂಗಾಲ್ ಅದೇ ರೀತಿ ಹರಿಯಾಣ ಅಂತ ನೋಡ್ತಾ ಇರೋ ಮಟ್ಟಿಗೆ. ಇವತ್ತು 9 ಗಂಟೆ ಸೆಕೆಂಡ್ ಮ್ಯಾಚ್ ಆಗ್ತಾ ಇರೋದ್ರಿಂದ ಇಲ್ಲಿಯ ವಿನ್ ಪ್ರಿಡಿಕ್ಷನ್ ಕಡೆ ಬರೋದಾದ್ರೆ ನನ್ನ ಪ್ರಕಾರ ಇವತ್ತಿನ ಮ್ಯಾಚ್ ಈಸಿಯಾಗಿ ಹರಿಯಾಣ ಸ್ಟೀಲರ್ಸ್ ವಿನ್ ಆಗುವಂಥ ಸಾಧ್ಯತೆ ಹೆಚ್ಚಿನದಾಗಿದೆ. ಟಾಪ್ ಡಿಫೆನ್ಸ್ ಅದೇ ರೀತಿ ರೈಡಿಂಗ್ ಡಿಪಾರ್ಟ್ಮೆಂಟ್ ಇರೋದ್ರಿಂದ ನೋಡಿ ಯಾವ ರೀತಿ ಆಗುತ್ತೆ ಅಂತ. ಫಸ್ಟ್ ಮ್ಯಾಚ್ ಅಂತೂ ಈಸಿಯಾಗಿ ತಮಿಳ್ ತಲೈವಾಸ್ ಅಂತ ಹೇಳ್ತೆ. ಸೆಕೆಂಡ್ ಮ್ಯಾಚ್ ಇಲ್ಲಿ ಹರಿಯಾಣ ಸ್ಟೀಲರ್ಸ್ ವಿನ್ ಆಗುತ್ತೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ, ನಿಮ್ಗೇನು ಅನ್ಸುತ್ತೆ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ಇದಿಷ್ಟು ಇವತ್ತಿನ PKLನ ಮೊದಲೇ ಮ್ಯಾಚ್ ಆಗ್ತಿರುವಂಥ ತಮಿಳ್ ತಲೈವಾಸ್ ಅದೇ ರೀತಿ you Mumba Bengal warriors versus Haryana ಸ್ಟೀಲರ್ಸ್ನ match day preview ಆಗಿತ್ತು. ನಿಮಗೆ ವಿಡಿಯೋ ಸೆಲೆಕ್ಷನ್ ಕಮೆಂಟ್ ಮಾಡಿ. ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ನೋಡ್ತಾರೆ ಬಿಗ್ ಬ್ಯಾಂಗ್ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವೀಡಿಯೋದಲ್ಲಿ.